ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಇಂದು ಕೆಎಂ ರಸ್ತೆಯ ಕಾರ್ಮಿಕ ಭವನದಲ್ಲಿ ಕಾರ್ಮಿಕ ಇಲಾಖೆ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಇದರ ಸಹಯೋಗದಲ್ಲಿ ಚಿಕ್ಕಮಗಳೂರು ತಾಲೂಕಿನ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಏರ್ಪಡಿಸಲಾಗಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶ್ರಮ ಸಾಮರ್ಥ್ಯ ಯೋಜನೆಯಡಿ ವಿವಿಧ ವೃತ್ತಿಪರ ಸುರಕ್ಷಣಾ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಉದ್ಘಾಟನೆಯ ನಂತರ ಮಾತನಾಡಿದ ಅವರು, ಕಟ್ಟಡ ಕಾರ್ಮಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೆ ತಂದು ಕಾರ್ಮಿಕ ಇಲಾಖೆ ಮೂಲಕ ತರಬೇತಿ ನೀಡಲು ಮುಂದಾಗಿದ್ದು, ಸುಮಾರು ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟ ಕಟ್ಟಡ ನಿರ್ಮಿಸುವ ಮಾಲೀಕರಿಂದ ಶೇಕಡ ಒಂದರಷ್ಟು ಸೆಸ್ ಅನ್ನು ಸರ್ಕಾರ ಪಡೆದುಕೊಂಡು ಅದನ್ನು ನೇರವಾಗಿ ಕಾರ್ಮಿಕರಿಗೆ ಸಹಾಯ ಮಾಡಲು ಉದ್ದೇಶ ಹೊಂದಲಾಗಿದೆ ಎಂದರು. ಸಂವಿಧಾನದ ಆಶಯದಂತೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಸರ್ಕಾರದ ಯೋಜನೆಗಳು ತಲುಪಿ ಸಮ ಸಮಾಜ ನಿರ್ಮಾಣವಾಗಬೇಕೆಂಬುದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಕನಸು ನನಸು ಮಾಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶ್ರಮಿಸುತ್ತಿವೆ ಎಂದರು. ಒಟ್ಟು ನಾನೂರ ಅರವತ್ತೆಂಟು ಫಲಾನುಭವಿಗಳಿಗೆ ಎರಡು ವರ್ಷದ ಅವಧಿಯಲ್ಲಿ ಮೂರು ಕೋಟಿ ಐವತ್ತೆಂಟು ಲಕ್ಷದ ಎಂಬತ್ತೊಂದು ಸಾವಿರದ ಇನ್ನೂರ ನಲವತ್ಮೂರು ರುಗಳನ್ನು ಡಿಬಿಟಿ ಮೂಲಕ ಕಾರ್ಮಿಕರ ಖಾತೆಗೆ ಜಮಾ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಎರಡ್ ಸಾವಿರದ ಐನೂರು ಜನರಿಗೆ ತಲಾ ಎರಡ್ ಸಾವಿರದ ಐನೂರು ರು ಬೆಲೆಯ ಕಿಟ್ ವಿತರಣೆ ಮಾಡಲಾಗುತ್ತಿದೆ. ಒಟ್ಟು ಅರವತ್ತೆರಡು ಪಾಯಿಂಟ್ ಐವತ್ತು ಲಕ್ಷ ರು ಬೆಲೆ ಬಾಳುವ ಟೂಲ್ ಕಿಟ್ಗಳನ್ನು ವಿತರಣೆ ಮಾಡುತ್ತಿದ್ದೇವೆ ಎಂದರು. ಈ ರೀತಿಯ ಎಲ್ಲಾ ಸೌಲಭ್ಯಗಳು ಆರ್ಥಿಕವಾಗಿ ದುರ್ಬಲರಾಗಿರುವ, ದೈಹಿಕ ಸಾಮರ್ಥ್ಯ ಇಲ್ಲದವರಿಗೆ ನೇರ ಸಂದಾಯ ಮಾಡಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು.
ತುಂಬಾ ಜನಕ್ಕೆ ಕಟ್ಟಡ ಕಾರ್ಮಿಕರು ನೀವೆಲ್ಲ ಇದ್ದೀರಿ ಇಲ್ಲಿ. ಏನು ಬಡವ ಇರಲಿ ಶ್ರೀಮಂತ ಇರಲಿ, ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟು ಯಾರು ಅಂದಾಜು ಮಾಡಿ ಮನೆ ಕಟ್ತಾರೆ ಅವರಿಂದ ಒಂದು ಪರ್ಸೆಂಟ್ ಕಟ್ಟಡ ಕಾರ್ಮಿಕರ ಸೆಸ್ ಅಂತೇಳಿ ಕಲೆಕ್ಟ್ ಮಾಡ್ತಾರೆ. ಆದ್ರೆ ಆ ಹಣ ಕಟ್ಟಡ ಕಾರ್ಮಿಕರಿಗೆ ಸದುಪಯೋಗ ಆಗಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ ಈ ಯೋಜನೆನ ಕಟ್ಟಡ ಕಾರ್ಮಿಕರಿಗೆ ಪ್ರಾರಂಭ ಮಾಡಿದ್ದು ಎರಡ್ ಸಾವಿರದ ಆರರಲ್ಲಿ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಇವತ್ತು ಎ I C C ಅಧ್ಯಕ್ಷರು ಆಗಿರ್ತಕ್ಕಂಥ ಅಂದಿನ ಕಾರ್ಮಿಕ ಸಚಿವರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಈ ಒಂದು ಕಾನೂನನ್ನ ತಂದು ನಿಮಗೆ ಕಟ್ಟಡ ಕಾರ್ಮಿಕರ ಸೆಸ್ ಏನು ಸರ್ಕಾರಕ್ಕೆ ಬರ್ತದೆ ಅದನ್ನ ನಿಮಗೆ ನೇರವಾಗಿ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಏನು ಈ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಇಡೀ ಪ್ರಪಂಚವೇ ಮೆಚ್ಚುವಂತ ಸಂವಿಧಾನವನ್ನು ರಚನೆ ಮಾಡಿದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ Baba Saheb doctor B R Ambedkar ಅವರು ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇತ್ತು ಏನು ಕನಸು ಅಂತ ಹೇಳಿದ್ರೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ತಲುಪಿ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಸಮಾಜದ ಮುನ್ನೆಲೆಗೆ ಬರಬೇಕು, ಸಮ ಸಮಾಜದ ನಿರ್ಮಾಣ ಆಗಬೇಕು ಅಂತ ಕನಸು ಕಂಡಿದ್ದು ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಂತ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾರ್ಮಿಕ ಸಚಿವರಾದಂತ ಸಂದರ್ಭದಲ್ಲಿ. ಆ ನಂತರ ಎಲ್ಲ ಸರ್ಕಾರಗಳು ಬಂದಿದ್ದಾವೆ, ಮುಂದುವರ್ಸ್ಕೊಂಡು ಹೋಗಿದ್ದಾವೆ. ಎಲ್ಲ ಕಾರ್ಯಕ್ರಮಗಳನ್ನು ನಾನು ಏನು ಹೇಳಲ್ಲ, ಎಲ್ಲ ಸರ್ಕಾರನೂ ಮುಂದುವರಿಸಿದ್ದಾವೆ. ಈಗಾಗಲೇ ಕಳೆದ ಎರಡು ವರ್ಷಗಳಲ್ಲಿ ಚಿಕ್ಕಮಗಳೂರು ತಾಲೂಕಿನಲ್ಲಿ ಸಾವಿರದ ನೂರ ನಲವತ್ತೆಂಟು ಜನ ಕಟ್ಟಡ ಕಾರ್ಮಿಕರು ಮತ್ತೆ ಕಾರ್ ನೋಂದಣಿಯಾಗಿದ್ದಾರೆ. ಒಟ್ಟು ಈಗ ಈ ತಾಲೂಕಿನಲ್ಲಿ ಸುಮಾರು ನಲವತ್ತೈದು ಸಾವಿರ ಅಲ್ವಾ ನಲವತ್ತೈದು ಸಾವಿರ ಕಟ್ಟಡ ಕಾರ್ಮಿಕರು ನೋಂದಣಿ ಆಗಿದ್ದಾರೆ. ನನಗೆ ಒಂದು ಅಧಿಕಾರಿಗಳ ಮೇಲೆ ನಾನು ಒಂದು ಮನವಿ ಮಾಡ್ತೇನೆ ಅಥವಾ ಸೂಚನೆ ಹೇಳ್ತೇನೆ, ನಿಜವಾದ ಕಟ್ಟಡ ಕಾರ್ಮಿಕರು ಯಾರಿದ್ದಾರೆ ಅವರು ಹುಡುಕಿ ಅವ್ರನ್ನ ಸದಸ್ಯತ್ವ ಮಾಡಿ. ಕೆಲವರು ಕೇವಲ ಕಟ್ಟಡ ಕಾರ್ಮಿಕರು ಆಗದೆ ಇದ್ರು ಇದರ ಫಲಾನುಭವಿ ಬೆನಿಫಿಟ್ ತಗೊಳ್ಲಿಕ್ಕೆ ಕೆಲವರು ಆಗ್ತಾರೆ. ನಾನು ಹೇಳೋದು ನಿಜವಾದ ಕಟ್ಟಡ ಕಾರ್ಮಿಕರು ಯಾಕೆ ಅಂತ ಹೇಳಿದ್ರೆ ನಾವು ಇನ್ನೊಬ್ರು ತಟ್ಟೆಯಲ್ಲಿ ಕಿತ್ಕೊಂಬಾರ್ದು ಅಂತೇಳಿ. ಈಗ ನಾನು ಹೇಳಿದೆ ಸುರೇಶನ್ ಕರೆದೆ ಬಾರಪ್ಪ ಅಂತ, ವಸಂತ್ ಕುಮಾರ್ ಹೇಳಿದ್ರೆ ಹೆಂಗಣ್ಣ ಸುರೇಶನ್ ಹೆಸರು ಹೇಳ್ತಾ ಇದ್ದೀರಾ ಅಂತ. ಅವ್ರು ಪೇಂಟ್ ಕೆಲಸ ಮಾಡ್ತಾನೆ ಅನ್ನೋದು ನನಗೆ ಗೊತ್ತಿದೆ. ಅಲ್ಲಿಗೆ ಕಟ್ಟ ಕಟ್ಟಡ ಕೆಲಸ ಮಾಡೋದು ಯಾರು ರಾಜು? ಪೇಂಟ್ ಮಾಡೋರು, ಗಾರೆ ಕೆಲಸ ಮಾಡೋರು, ಕಾರ್ಪೆಂಟರ್ ಕೆಲಸ ಮಾಡೋರು, ಬಾರ್ ಬೆಂಡರ್ಸು, ಪ್ಲಂಬರು, ಸೆಂಟ್ರಿಂಗ್ ಹೊಡೆಯೋರು, ಎಲೆಕ್ಟ್ರಿಫಿಕೇಶನ್ ಕೆಲಸ ಮಾಡೋರು, ಮಣ್ಣು ಕೆಲಸ ಮಾಡೋರು. ಈ ಕಟ್ಟಡದಿಂದ ಒಂದ್ ಪರ್ಸೆಂಟ್ ಸೆಸ್ ನಾವು ಕಲೆಕ್ಟ್ ಮಾಡಿದ್ರೆ ಯಾರಿಗೆ ಕೊಡ್ಬೇಕದು? ಅವರಿಗೆ ತಲುಪಬೇಕಲ್ವಾ? ಬೇರೆ ಬೇರೆಯವರಿಗೂ ತಲುಪಬೇಕು. ಅವರಿಗೂ ಬೇರೆ ಬೇರೆ ರೈತರಿಗೆ ರೈತರಿಗೆ ಆದ ಸಬ್ಸಿಡಿ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಕಟ್ಟಡ ಕಾರ್ಮಿಕರಿಗೆ ಕೊಡುವಂತ ಸವಲತ್ತನ್ನ ಕಟ್ಟಡ ಕಾರ್ಮಿಕರು ತೆಗೆದುಕೋಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈಗಾಗಲೇ ಕಳೆದ ಎರಡು ವರ್ಷದಲ್ಲಿ ಇನ್ನೂರ ಹನ್ನೊಂದು ಫಲಾನುಭವಿಗಳಿಗೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರದ ಅರವತ್ತು ಸಾವಿರ ಇಪ್ಪತ್ ಎರಡು ಎರಡು ಕೋಟಿ ಇಪ್ಪತ್ತೈದು ಲಕ್ಷದ ಅರವತ್ತು ಸಾವಿರ ಹಣವನ್ನ ಮದುವೆ ಸಹಾಯಧನಕ್ಕಾಗಿ ಪ್ರತಿ ಕುಟುಂಬಕ್ಕೆ ಮದುವೆ ಆದವರಿಗೆ ಕೊಟ್ಟಿದೆ ನಮ್ಮ ಸರ್ಕಾರ. ಅದರ ಜೊತೆ ವೈದ್ಯಕೀಯ ಸಹಾಯಧನ ಅಂತೇಳಿ ಐವತ್ನಾಲ್ಕು ಸಾವಿರದ ನೂರು ರೂಪಾಯಿ ಕೊಟ್ಟಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಮುಖ ವೈದ್ಯಕೀಯ ಧನ ಸಹಾಯ, ದೊಡ್ಡ ದೊಡ್ಡ ಆರೋಗ್ಯ ತೊಂದರೆ ಆದಾಗ ಸುಮಾರು ನಲವತ್ತೆಂಟು ಫಲಾನುಭವಿಗಳಿಗೆ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೇಳು ಸಾವಿರದ ನೂರ ನಲವತ್ಮೂರು ರೂಪಾಯಿನ ಈ ತಾಲೂಕಿನಲ್ಲಿ ಕೊಡುವಂತಹ ಕೆಲಸವನ್ನ ಮಾಡಿದ್ದೇವೆ. ಅದೇ ರೀತಿ ಯಾರಿಗೂ ನಾವು ಇದನ್ನ ಬಯಸಬಾರ್ದು, ನಾವೆಲ್ಲರೂ ಆರೋಗ್ಯವಂತರಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳ್ತೇವೆ. ಆದ್ರೆ ಕಟ್ಟಡ ಕಾರ್ಮಿಕರು ಕೆಲಸ ಮಾಡುವಾಗ ಆಕಸ್ಮಿಕವಾಗಿ ಮರಣ ಹೊಂದುತ್ತಾರೆ. ಅವರಿಗೆ ಈ ಒಂದು ಇಲಾಖೆಯಿಂದ ಸುಮಾರು ಎರಡು ವರ್ಷದಲ್ಲಿ ತೊಂಬತ್ತು ಲಕ್ಷ ಜ ತೊಂಬತ್ತು ಜನ ಮರಣ ಹೊಂದಿದ್ದು, ಅವರಿಗೆ ಸುಮಾರು ಅರವತ್ತೇಳು ಲಕ್ಷದ ಐವತ್ತು ಸಾವಿರ ರೂಗಳನ್ನ ಅವರಿಗೆ ಅಂತ್ಯ ಸಂಸ್ಕಾರ ಮತ್ತೆ ಮರಣ ಧನ ಸಹಾಯವನ್ನ ನಮ್ಮ ತಾಲೂಕಿನಲ್ಲಿ ನೀಡಿದ್ದಾರೆ. ನಾಲ್ಕು ಈ ಅಪರಾಧ ಏನೇ ಅಪಘಾತ, ಆಕಸ್ಮಿಕ ಮರಣ, ಅಪಘಾತದಲ್ಲಿ ಯಾರು ಮರಣ ಆಗ್ತಾನೆ ಅವನಿಗೆ ಪ್ರತಿ ಕುಟುಂಬಕ್ಕೆ ಆ ಒಬ್ಬ ವ್ಯಕ್ತಿಗೆ ಐದು ಲಕ್ಷದಂತೆ ಒಟ್ಟು ನಾಲ್ಕು ಜನ ಫಲಾನುಭವಿಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಅವರಿಗೆ ನೀಡಲಾಗಿದೆ. ಈ ಎಲ್ಲ ಒಟ್ಟು ನಾನೂರ ಅರವತ್ತೆಂಟು ಫಲಾನುಭವಿಗಳಿಗೆ ಎರಡು ವರ್ಷದಲ್ಲಿ ಮೂರು ಕೋಟಿ ಐವತ್ತೆಂಟು ಲಕ್ಷದ ಎಂಬತ್ತೊಂದು ಸಾವಿರದ ಇನ್ನೂರ ನಲವತ್ಮೂರು ರೂಪಾಯಿಗಳನ್ನ ಹಣವನ್ನ ನೇರವಾಗಿ ಅವರ ಖಾತೆಗೆ ಡಿಬಿಟಿ ಮುಖಾಂತರ ಸಂದಾಯ ಮಾಡಿದ್ದೇವೆ. ಯಾರು ಮತ್ತೆ ಆ ಹಣವನ್ನ ಪಡೆಯಲಿಕ್ಕೆ ಇನ್ನೊಬ್ಬರ ಹತ್ರ ಸುತ್ತಬಾರದು ಅಂತೇಳಿ ಡಿಬಿಟಿ ಮುಖಾಂತರ ಮಾಡಿದ್ದಾರೆ. ಹಾಗಾಗಿ ಈ ಏನು ಯೋಜನೆಯಲ್ಲಿ ಫಲಾನುಭವಿಗಳಿದ್ರಿ, ಇದನ್ನ ನೀವು ನೋಂದಾಯಿತರಾಗೋದು ಒಳ್ಳೇದು. ಅದರ ಜೊತೆ ನಿಮಗೆ ಏನು ಈ ಸುರಕ್ಷತಾ ಕಿಟ್ಗಳನ್ನ ಕೊಡ್ತಾ ಇದ್ದೇವೆ. ಸುಮಾರು ಈ ಜಿಲ್ಲೆನಲ್ಲಿ ಎರಡೂವರೆ ಸಾವಿರ ಜನಗಳಿಗೆ ತಲಾ ಎರಡೂವರೆ ಸಾವಿರ ರೂಪಾಯಿನ ಕಿಟ್ಗಳನ್ನ ವಿತರಣೆ ಮಾಡ್ತಾ ಇದ್ದೇವೆ. ಅದನ್ನ ಇವತ್ತು ಪ್ರಾರಂಭದಲ್ಲಿ ಇಲ್ಲಿ ಕೊಡ್ತಾ ಇದ್ದೇವೆ, ಸಾಂಕೇತಿಕವಾಗಿ ಇಲ್ಲಿ ಕೊಡ್ತಾ ಇದ್ದೇವೆ. ನಂತರ ಎಲ್ರಿಗೂ ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಸುಮಾರು ಅರವತ್ತೆರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳ ಬೆಲೆ ಬಾಳುವ ಟೂಲ್ ಕಿಟ್ ಅನ್ನ ಕೊಡ್ತಾ ಇದ್ದೇವೆ. ಇದೆಲ್ಲ ಕೊಡುವ ಮುಖಾಂತರ ಯಾಕೆ ಇಷ್ಟೆಲ್ಲ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ನಿಮಗೆ ಇನ್ನೂ ಗೊತ್ತಿದೆ, ಈಗಾಗಲೇ ಅರವತ್ತು ವರ್ಷ ಪೂರೈಸಿದ ನಂತರಗೆ ನಿಮಗೆ ಮೂರು ಸಾವಿರ ರೂಪಾಯಿನ ಪಿಂಚಣಿ ಹಣ ಬರುವಂತೆ ಮಾಡಿದ್ದಾರೆ. ಈಗಾಗಲೇ ಕೊಡ್ತಾ ಇದ್ದೀರಲ್ವಾ? ಬರ್ ಅರವತ್ತು ವರ್ಷ ಆಯ್ತು ಯಾರು ಇದಾರ ಇಲ್ಲಿ? ನಿಮಗೆ ಬರ್ತಾ ಇದೆ ಮೂರ್ ಸಾವಿರ ಅರ್ಜಿ ಈಗ ಹಾಕಿದಿರಲ್ವಾ? ನಿಮ್ಮ ಹೆಸರು ರಮೇಶ್, ಯಾವ ಊರು? ಮತ್ತವರ. ನೋಡಿ, ಅವ್ರದ್ದು ನೋಟ್ ಮಾಡ್ಕೊಂಡು ಅರ್ಜಿ ಕೊಟ್ಟಿದ್ದಾರೆ, ಅವರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆರ್ಥಿಕವಾಗಿ ದುರ್ಬಲತೆ ಮತ್ತೆ ಅವರ ದೈಹಿಕವಾಗಿ ದುರ್ಬಲತೆ ಇದ್ದರೆ ಅವರಿಗೆ ಸತಾಯಿಸದೆ ಅವರಿಗೆ ನೇರವಾಗಿ ಅವರಿಗೆ ಕೊಡುವಂತ ಕೆಲಸವನ್ನ ಮಾಡ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ, ಬಹುಶಃ ಶಾಶ್ವತ ದುರ್ಬಲತೆ ಆದವರಿಗೆ ಎರಡು ಲಕ್ಷನ, ಆ ಎರಡು ಲಕ್ಷನೂ ಸಹ ಕೊಡ್ಬೇಕು. ಈಗ ಎಲ್ಲೋ ಕೆಲಸ ಮಾಡುವಾಗ ಬಿದ್ದು ಕಾಲು ಕೈ ಮುರ್ಕಂತಾರೆ ಅವ್ರು, ಮತ್ತೆ ಅವ್ರು ಕೆಲಸ ಮಾಡಕ್ ಆಗಲ್ಲ. ಅಂತವ್ರಿಗೆ ನೀವು ಅವರ ಅಪ್ಲಿಕೇಶನ್ ಅರ್ಜಿ ಬಂದ ತಕ್ಷಣ ಅವರಿಗೆ ಹಣ ಸಂದಾಯ ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ಮಾತನ್ನು ಹೇಳ್ತಾ, ಏನು ಈಗಾಗಲೇ ಮದುವೆಗೆ ತಲಾ ಅರವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ, ಅದನ್ನು ಅವ್ರ ಮದುವೆ ಆದ್ಮೇಲೆ ನನ್ನ ಹತ್ರ ಒಬ್ರಿಬ್ರು ಬರ್ತಾರೆ. ಆದ್ರೆ ಅವ್ರ ಮದುವೆ ಮಾಡಿ ನಿಮಗೆ ಅರ್ಜಿ ಕೊಟ್ಟ ತಕ್ಷಣ ನಿಮ್ಮ ಕಾನೂನಲ್ಲಿ ಎಷ್ಟು ದಿವಸ ಇದೆ ಕೊಡ್ಬೇಕು ಅಂತ? ನಲವತ್ತೈದು ದಿವಸ ಅಂತಿದೆ. ಆದ್ರೆ ಕನಿಷ್ಠ ಅರವತ್ತು ದಿವಸದೊಳಗಡೆ ಅವರಿಗೆ ಆ ಧನ ಸಹಾಯ ತಲುಪುವ ರೀತಿಯಲ್ಲಿ ನೀವು ಮಾಡಬೇಕು ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಏನು ಇವತ್ತು ಇಲ್ಲೆಲ್ಲ ನನ್ನ ಪ್ರೀತಿಯ ಕನ್ನಡ ಕಾರ್ಮಿಕರು ಇದ್ದೀರಿ, ನೀವು ಶ್ರಮಿಕ ಜೀವಿಗಳು, ಎಲ್ಲರೂ ಇಲ್ಲಿ ಬಂದಿರತಕ್ಕಂಥವ್ರು ಕಾಯಕ ಜೀವಿಗಳು. ನಿಮಗೆಲ್ಲ ಹೇಳಿದ್ದಲ್ಲ, ಬಸವಣ್ಣವ್ರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಕನಕದಾಸರು ಇರ್ಬೋದು, ಎಲ್ಲ ಮಹಾಪುರುಷರುಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು, ಶೋಷಿತ ವರ್ಗದ ಜನಗಳು ಸಮಾಜದ ಮುನ್ನೆಲೆಗೆ ಬರಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಸರ್ಕಾರ ನಿಮಗೆ ವಿವಿಧ ಯೋಜನೆಗಳಡಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ಮಾಡ್ಬೇಕಾಗ್ತಕ್ಕಂಥ ಒಂದು ಕೆಲಸ ಏನು ಅಂತ ಹೇಳಿದ್ರೆ, ನಿಮಗೆಲ್ರಿಗೂ ಒಂದು ಆಸೆ ಇದೆ ಅಲ್ವಾ, ನಾವು ಪಟ್ಟ ಕಷ್ಟ ನಮ್ಮ ಮಕ್ಕಳು ಹಂಗಂತ ಹೇಳಾರಲ್ಲ ಕೈ ಎತ್ತಿ, ಎಲ್ರಿಗೂ ಆಸೆ ಇದೆ ಅಲ್ವಾ, ನಾವು ಪಟ್ಟ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅಂತ ಎಲ್ರಿಗೂ ಇದೆ ಅಲ್ವಾ? ಹಾಗಾದ್ರೆ ಏನ್ ಮಾಡ್ಬೇಕು? ಹಾಗಾದ್ರೆ ನೀವು ದುಡಿತಾ ಇದ್ದೀರಾ ಕಷ್ಟಪಟ್ಟು ಅಲ್ವಾ? ನೀವು ದುಡಿಮೆ ಮಾಡಿದ್ಮೇಲೆ ನಿಮ್ಮ ಮಕ್ಕಳು ಸಂತೋಷವಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇಂದಿನ ಪೂರ್ವಿಕರು ನಿಮಗೆ ನಮಗೆ ಎಲ್ಲ ಜನ್ಮ ಕೊಟ್ಟ ನಮ್ಮ ತಂದೆ ತಾಯಿಗಳು ನಾವು ಚೆನ್ನಾಗಿರ್ಲಿ ಅಂತ ಹಾರೈಸಿದ್ದಾರೆ ಅಲ್ವಾ? ಈಗ ನಾವು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹಾರೈಸ್ತೀವಿ. ಬರೀ ಬಾಯಲ್ಲಿ ಹಾರೈಸಿದ್ರೆ ಅವ್ರು ಚೆನ್ನಾಗಿರ್ತಾರ? ಅದಕ್ಕೆ ನೀವು ಮಾಡ್ಬೇಕಾದ್ದೇನು ಅಂದ್ರೆ, ನಿಮಗೆ ನೋಡಿ, ಒಬ್ಬ ಯಾವುದೇ ಸರ್ಕಾರದ ಜನಪ್ರತಿನಿಧಿ ಮತ್ತೆ ಸರ್ಕಾರದ ಪ್ರಮುಖವಾದ ಕೆಲಸ ಯಾವುದು ಅಂತ ಹೇಳಿದ್ರೆ, ಬಡವರಿಗೆ ಉಚಿತವಾದಂತ ಶಿಕ್ಷಣ, ಆರೋಗ್ಯ, ಅವರಿಗೆ ಆಹಾರ ಭದ್ರತೆ, ಈ ಮೂರನ್ನ ಮಾಡುವ ಜವಾಬ್ದಾರಿ ಯಾವುದೇ ಜನಪ್ರತಿನಿಧಿ, ಅದು ಶಾಸಕರು ನಾನಿರ್ಲಿ ಇನ್ನೊಬ್ರಿರ್ಲಿ, ಜನಪ್ರತಿನಿಧಿ ಮತ್ತೆ ಸರ್ಕಾರದ ಇದೊಂದು ದೊಡ್ಡ ಜವಾಬ್ದಾರಿ ಅನ್ನೋದನ್ನ ನಾನು ಅರ್ಥಕೊಂಡಿದ್ದೇನೆ, ನಮ್ಮ ಸರ್ಕಾರನೂ ಅರ್ಥಕೊಂಡಿದ್ದೇನೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಏನ್ ಮಾಡಿದ್ವಿ ನಮ್ಮ ಸರ್ಕಾರ ಅಂತ ಹೇಳಿದ್ರೆ, ಬಹುಶಃ ಇಡೀ ದೇಶದಲ್ಲಿ ಚುನಾವಣೆ ಪೂರ್ವದಲ್ಲಿ ಮಾತು ಕೊಟ್ಟಂತೆ ಅಧಿಕಾರಕ್ಕೆ ಬಂದ ಆರು ತಿಂಗಳೊಳಗಡೆ ನಾವು ಐದು ಗ್ಯಾರಂಟಿಗಳನ್ನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ರು.
ಕಾರ್ಯಕ್ರಮದಲ್ಲಿ ಸಹಾಯಕ ಕಾರ್ಮಿಕ ಆಯುಕ್ತ ಸುಭಾಷ್ ಎಂ ಆಲದಕಟ್ಟಿ, ಹಿರಿಯ ಕಾರ್ಮಿಕ ನಿರೀಕ್ಷಕ ಪ್ರಭಾಕರ್, ಪ್ರವೀಣ್ ಕುಮಾರ್, ವಸಂತ್ ಕುಮಾರ್, ಜಯರಾಮ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಅಶ್ವತ್ಥಬಾಬು, ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಶಶಿಕಲಾ ಉಪಸ್ಥಿತರಿದ್ದರು.
Isiri Today, voice of democracy.